ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ರುಚಿಯಾಗಿರುವಂಥ ಚಿಕನ್ದು ಲಿವರ್ದು ಪೆಪ್ಪರ್ ಫ್ರೈನ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಚಿ ಲಿವರು ಮತ್ತು ಮತ್ತು ಗುಂಡ್ಕಾಯಿ ಬರುತ್ತಲ್ಲ, ಅದನ್ನು ಸೇರಿಸಿ ತೊಗೊಂಡು ಬಂದು ಮಾಡ್ತಾಯಿರೋದು. ತುಂಬ ರುಚಿಯಾಗಿರುತ್ತೆ ಮಾತ್ರ. ನೀವೆಲ್ಲ ಥರನೂ ಟ್ರೈ ಮಾಡಿರ್ತೀರ, ಆದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಲ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೆ ಮತ್ತು ಸೈಡ್ಸ್ಗೆಲ್ಲ ರುಚಿಯಾಗಿರುತ್ತೆ ಮಾತ್ರ. ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ ಹೆಂಗಿರುತ್ತೆ ಅಂತ ನೀವು ಒಂದ್ಸಲ ನೋಡಿ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಒಂಥರ ಡಿಫ್ರೆಂಟ್ ಟೇಸ್ಟೇ ಇರುತ್ತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಒಂಥರ ತುಂಬ ಡಿಫ್ರೆಂಟಾಗಿರುತ್ತೆ, ನೀವು ಯಾವತ್ತೂ ತಿಂದಿರಲ್ಲ ಆ ಥರ ಇರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಅದಕ್ಕೆ ನಾನು ಅರ್ಧ ಕೆ ಜಿ ಲಿವರ್ನ ಚಿಕನ್ ಲಿವರ್ ತೊಗೊಂಡಿದ್ದೀನಿ ನೋಡಿ. ಈ ಥರ ತೊಗೋಬೇಕು. ಈ ಥರದ್ದು ಟೊಮೊಟೊ ಮತ್ತು ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಜೊತೆಗೆ ಈರುಳ್ಳಿ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಕರಿಬೇವು ಮತ್ತು ಕೊತ್ತಂಬರಿ ಇವೆಲ್ಲ ಬೇಕು. ಇಷ್ಟನ್ನು ಕೊತ್ತಂಬರಿ ಲಾಸ್ಟ್ಗೆ ಹಾಕ್ಬೇಕಷ್ಟೇ. ಈಗ ಸದ್ಯಕ್ಕೆ ನಾವು ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಒಂದು ಬಾಣಲಿ ತೊಗೊಂಡು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವು ಸ್ವಲ್ಪ ಹಾಕ್ಕೋಬೇಕು. ಕರಿಬೇವು ಚೆನ್ನಾಗಿ ಚಟಪಟ ಅಂತ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಅದಕ್ಕೆ ಈರುಳ್ಳಿ ಒಂದು ಚಿಕ್ಕ ಚಿಕ್ಕದು ಎರಡು ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪದಾದರೆ ಒಂದು ತಗೊಳ್ಳಿ. ನಾನು ಅರ್ಧ ಕೆ ಜಿ ಮೆಜರ್ಮೆಂಟ್ಗೆ ನಾನು ತೋರಿಸ್ಕೊಡ್ತಾ ಇರೋದು. ತುಂಬ ಸುಲಭವಾಗಿ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಎಲ್ಲರೂ ಕೂಡ ಆರಾಮಾಗಿ ಮಾಡ್ಕೋಬೋದು ಆ ಥರ. ಈಗ ಬ್ಯಾಚುಲರ್ಸ್ಗೂ ಬೇಕು ಅಂದ್ರೆ ಆ ಥರ ಈಸಿಯಾಗಿರುತ್ತೆ, ಎಲ್ರಿಗೂ ಕೂಡ ಈಸಿ ಈಸಿ ಮೆಥಡಲ್ಲೇ ತಿಳಿಸ್ಕೊಡ್ತೀನಿ. ಅಂದರೆ ಮಾಡೋ ಟಿಪ್ಸ್ ಅಂದರೆ ಮಾಡೋದ್ರಲ್ಲೇ ಚೆನ್ನಾಗಿ ನೀಟಾಗಿ ನಿಧಾನವಾಗಿ ಮಾಡಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ನಾನೇ ಮನೆಯಲ್ಲಿ ಮಾಡ್ಕೊಂಡಿರೋದೇ ಹಾಕ್ಕೊಳ್ತಾ ಇರೋದು. ನೋಡಿ, ಈರುಳ್ಳಿ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಫ್ರೈ ಆಗಿದೆ ನೋಡಿ. ಇದಕ್ಕೆ ಇದಕ್ಕೆ ಇವಾಗ ಒಂದು ಟೊಮೊಟೊ, ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು, ಅಂದರೆ ನಾಟಿ ಟೊಮೊಟೊ ಇದು ಹಾಕ್ಕೊಂಡಿರೋದು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ತುಂಬ ಸಿಂಪಲ್ಲಾಗಿ ಇರುತ್ತೆ, ಆದರೆ ರುಚಿಯಾಗೂ ಇರುತ್ತೆ. ನೋಡೋದಕ್ಕೆ ಮಾತ್ರ ಮಾಡೋದಕ್ಕೂ ತುಂಬ ಸಿಂಪಲ್ ಅನಿಸುತ್ತೆ, ಆದರೆ ಮಾಡೋ ಮೆಥಡಲ್ಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಪೆಪ್ಪರು ಮತ್ತು ಜೀರಿಗೆ ಇದೆಯಲ್ಲ ಅದನ್ನು ಲಾಸ್ಟ್ಗೆ ಹಾಕ್ತೀನಿ. ಅದನ್ನ ಯಾವ ರೀತಿ ಹಾಕ್ತೀನಿ ಅಂತ ನೋಡೋಣ ಬನ್ನಿ. ಈಗ ಅದಕ್ಕೆ ಇವಾಗ ನಾನು ಸ್ವಲ್ಪ ಧನಿಯಾ ಪೌಡ್ರು, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಥರ ಬೇಡ, ಡ್ರೈ ಥರ ಅನ್ನೋರು ಕಡಿಮೆ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಖಾರದ ಪುಡಿ, ಅಚ್ಚು ಖಾರದ ಪುಡಿ ಅಂದರೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ ನಾನು, ಇಷ್ಟನ್ನೇ ಮಾತ್ರ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದಕ್ಕೆ ನಾನು ಲಿವರ್ನ, ಚಿಕನ್ ಲಿವರ್ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ದಪ್ಪ ದಪ್ಪ ಪೀಸ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೋಬೇಕು ನೋಡಿ. ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು.
ಒಗ್ಗರಣೆ ಒಳಗಡೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು ನೀಟಾಗಿ. ನೋಡಿ, ಎಲ್ಲ ಕಡೆನೂ ಮಸಾಲ ಅಂಟೋ ಹಾಗೆ ತಿರುಗಿಸ್ಬೇಕು. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ ನಾನು. ಸಾಕು, ಇಷ್ಟು ನಾನು ಹಾಕಿರೋದು ಕರೆಕ್ಟಾಗಿದೆ ನೋಡಿ. ಎಲ್ಲ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಡ, ಕಡಿಮೆ ಸಾಕು. ಈಗ ಒಂದು ಅರ್ಧ ಗ್ಲಾಸು ನೀರನ್ನ ಸೇರಿಸ್ಕೊತೀನಿ ಇದಕ್ಕೆ. ಇದು ಲಿವರು ಎಲ್ಲ ಬೇಯಬೇಕಲ್ಲ, ಗುಂಡ್ಕಾಯಿ ಅಂದರೆ ಗುಂಡ್ಗೆಕಾಯಿ ಅಂತಾರೆ, ಗುಂಡ್ಕಾಯಿ ಅಂತಾರೆ. ಅದು ನೀಟಾಗೆಲ್ಲ ಅವೆಲ್ಲ ಬೇಯಬೇಕು ಅಂತ ಹೇಳಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಇವಾಗ ತಟ್ಟೆ ಮುಚ್ಚಿಡಬೇಕು. ನೀವು ಅವು ಚೆನ್ನಾಗಿ ಬೇಯಬೇಕು ಮಾತ್ರ. ಬೆಂದ್ರೇ ಅದು ತುಂಬ ಚೆನ್ನಾಗಿರೋದು, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಬೆಂದರೆ ಮಾತ್ರ ಅಷ್ಟು ರುಚಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಅದಕ್ಕೆ ಲಾಸ್ಟಿಗೆ ಇವಾಗ ಹಾಕಬೇಕು. ಅದಕ್ಕೆ ಜೀರಿಗೆನೂ ಮತ್ತು ಮೆಣಸು ಹುರ್ಕೊಂಡು ಹಾಕಬೇಕು. ನೀವು ಹಂಗೆ ಪುಡಿ ಮಾಡಿ ಹಾಕೋದಕ್ಕಿಂತ ನೋಡಿ ಹಂಗೆ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ ನೋಡಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಷ್ಟಂದರೆ ನಾನು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ, ಎರಡು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಎಷ್ಟಕ್ಕೆ ನಾನು ಅರ್ಧ ಕೆ ಜಿಗೆ ಎರಡು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಒಂದೊಂದು ಕೆ ಜಿ ಮಾಡೋರು ಎರಡೆರಡು ಸ್ಪೂನ್ ಮಾಡ್ಕೊಳ್ಳಿ. ಅವಾಗ ಒಂದೊಂದು ಸ್ಪೂನ್ ಬೇಕು. ಅರ್ಧ ಕೆ ಜಿ ಮೆಜರ್ಮೆಂಟ್ಗೆ ಒಂದೊಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು ಕಾಳು ಬೇಕೇ ಬೇಕು. ನೀವಿಲ್ಲ ಇನ್ನೂ ಮೆಣಸು ಬೇಕು ಜಾಸ್ತಿನವರು ಇನ್ನೂ ಒಂದು ಅರ್ಧ ಸ್ಪೂನ್ ಮೆಣಸು ಎಕ್ಸ್ಟ್ರಾನೇ ಇಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಖಾರ ಖಾರ ಆಗುತ್ತೆ ಅಂದ್ಬಿಟ್ಟು ನಾವು ಮೀಡಿಯಮಾಗಿ ಹಾಕಿರೋದು ಕರೆಕ್ಟಾಗಿದೆ ಟೇಸ್ಟ್ ಇದು. ಇಷ್ಟಾದರೂ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಇನ್ನೊಂದು ಅರ್ಧ ಸ್ಪೂನ್ ಮೆಣಸು ಹಾಕೋತೀವಿ ಅನ್ನೋರು ಹಾಕ್ಕೊಳ್ಳಿ, ಏನಿಲ್ಲ. ನೋಡಿ, ಇವಾಗ ಇಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದನ್ನು ಹುರ್ಕೊಂಡು ಪುಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಅಷ್ಟರಲ್ಲಿ ನೋಡಿ, ಇವಾಗ ತಟ್ಟೆ ಮುಚ್ಚಿ ಬೇಯಿಸಿರೋದು ಚೆನ್ನಾಗಿ ಇವಾಗ ಬೆಂದಿದೆ, ನೀರೆಲ್ಲ ಡ್ರೈ ಆಗಿದೆ, ಲಿವರ್ ಎಲ್ಲ ನೋಡಿ ಕರೆಕ್ಟಾಗಿ ಬೆಂದಿದೆ. ನೋಡಿ, ಎಣ್ಣೆ ಬಿಟ್ಟಿದೆ ಅಲ್ಲಿ, ಅಲ್ಲಿಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಪುಡಿ ಮಾಡ್ಕೊಂಡಿದ್ನಲ್ಲ ಇದು ಪೆಪ್ಪರ್ ಪೌಡ್ರನ್ನು ಮತ್ತು ಜೀರಿಗೆನೂ ಎರಡೂ ಕೂಡ ಈಗ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಆಹಾ, ಇದನ್ನ ಸೇರಿಸಿದ್ಮೇಲಂತೂ ತುಂಬ ಅಂದರೆ ತುಂಬ ರುಚಿ ಕೊಡುತ್ತೆ ಮಾತ್ರ. ಮೇಯ್ನ್ ಇದೆ ನಿಮಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ತುಂಬ ರುಚಿ ಬರುತ್ತೆ. ಈ ಥರ ನೀವು ಹುರ್ದಿ ಹಾಕೋದ್ರಿಂದ ನಿಮಗೆ ಈ ನಾನು ಹೇಳ್ತಾರ ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ತುಂಬ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕು. ನೀವೇ ನೋಡ್ತಾ ಇದ್ದೀರಾ, ಈ ಥರ ಹಿಂಗೆ ಮಾಡಿಕೊಂಡು ಅನ್ನದ ಜೊತೆಗೆ ಹಾಕೊಂಡು ಅನ್ನ ಕಲ್ಸ್ಕೊಂಡು ತಿಂತಾ ಇದ್ರೆ ಅಂತೂ ಎಷ್ಟು ಎಷ್ಟು ಒಂದು ಸ್ವಲ್ಪ ಅನ್ನ ತಿನ್ನೋರಂತೂ ಎಷ್ಟಿಷ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟಪಟ್ಟು ಕೂಡ ತಿಂತಾರೆ, ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ, ತೀರಾ ಡ್ರೈ ಥರ ಬೇಕು ಅಂತಂದರೆ ನೀವು ಧನಿಯಾ ಪುಡಿ ಈಗ ಎಲ್ಲ ಹಾಕಿ ಐತಲ್ಲ, ಧನಿಯಾ ಪುಡಿ ಹಾಕಿದ್ದೀರಲ್ಲ ಅದನ್ನು ಕಡಿಮೆ ಹಾಕ್ಕೊಳ್ಬೇಡಿ, ಸ್ವಲ್ಪ ಚೂರು ಚಿಟಿಕೆಯಷ್ಟು ಹಾಕ್ಕೊಳ್ಳಿ. ಇಷ್ಟೆಲ್ಲ ಏನು ಬೇಡ.
ಇಲ್ಲ ಇನ್ನು ಸ್ವಲ್ಪ ಈ ಥರ ಗ್ರೇವಿ ಥರ ಇರಲಿ ಅನ್ನೋರು ಮಾಡ್ಕೊಳ್ಳಿ, ಇದೇ ಥರ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕಿದ್ರೆ ಇನ್ನೂ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ಹೊಸೊಬ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇವಾಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ರಂತೂ ಒಳ್ಳೆ ರುಚಿ ಕೊಡುತ್ತೆ ಮಾತ್ರ, ಅಷ್ಟು ರುಚಿಯಾಗಿರುತ್ತೆ. ನೀವು ಯಾವತ್ತೂ ಕೂಡ ತಿಂದಿರಲ್ಲ, ಅಷ್ಟು ರುಚಿಯಾಗಿರುತ್ತೆ ನೋಡಿ. ನೀವು ಈ ಥರ ಒಂದ್ಸಲ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ ಎಲ್ಲ ಪೀಸಸ್ಗಳು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ಲು ನೀಟಾಗಿ ಕರೆಕ್ಟಾಗಿ ಎಲ್ಲ ಆಗಿದೆ, ಇಷ್ಟು ಕೂಡ ಆಗಿದೆ ನೋಡಿ. ಈ ಥರ ನೋಡಿ ಚೆನ್ನಾಗೂ ಬೆಂದಿದೆ ಮಾತ್ರ. ಈ ಥರ ಬೇಯಿಸ್ಕೊಳ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಗ್ರೇವಿ ಥರನೂ ಇರುತ್ತೆ, ಸ್ವಲ್ಪ ಅನ್ನದ ಜೊತೆಗೆ ಹಾಕೊಂಡು ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಹಂಗೆ ಆದರೂ ತಿನ್ಕೊಳ್ಬೋದು. ಬಿಸಿ ಮಾಡುವಾಗ ಡ್ರೈ ಥರ ಇದ್ರೆ ಏನಂದರೆ ಚೆನ್ನಾಗಿರಲ್ಲ, ಬಿಸಿ ಮಾಡುವಾಗೆಲ್ಲ ತಳ ಅಂಟ್ಬಿಡುತ್ತೆ. ಈ ಥರ ಇದ್ರೆ ನೀಟಾಗಿ ಬಿಸಿ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.